Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಬೀಟ್ರೋಟ್ ಇದೇನಪ್ಪ, ಬೀಟ್ರೋಟ್ ತೋರಿಸ್ತಾ ಇದ್ದೀರಾ ಅನ್ಕೋತೀರಾ? ಈ ಬೀಟ್ರೋಟು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂದರೆ ಗ್ಯಾಸ್ಟ್ರಿಕ್ನ ನಿವಾರಣೆ ಮಾಡುತ್ತೆ. ಅದೇ ರೀತಿ ನಮ್ಮ ಹೇರ್ಗೂ ಕೂಡ ತುಂಬ ಒಳ್ಳೆ ಕಲರ್ ಕೊಡುತ್ತೆ ಮತ್ತು ತುಂಬ ಹೇರ್ನ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ನಾನು ಬೀಟ್ರೋಟ್ನ ನೀಟಾಗಿ ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದಾಕಿದ್ದೀನಿ. ಅದನ್ನು ಕೂಡ ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ಗಿಡಗಳಿಗೆ ಹಾಕಿ ತುಂಬ ಯೂಸ್ ಆಗುತ್ತೆ. ಮತ್ತು ಅದರಲ್ಲಿ ಸ್ವಲ್ಪ ನಾನು ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ಸೋರ್ಸೋ ಜಾಲರಿಯಿಂದ ನೀಟಾಗಿ ಸೋರಿಸ್ಕೊತಾ ಇದ್ದೀನಿ. ಈ ಮೇಲ್ಗಡೆ ಬರುತ್ತಲ್ಲ ಆ ತಿರುಳಿಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಉಗುರು ಬೆಚ್ಚಗೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಲೋಟದಷ್ಟು ಕುಡಿಯೋದ್ರಿಂದ ನಮ್ಮಲ್ಲಿ ರಕ್ತಹೀನತೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಮಾಣ ಕಡಿಮೆ ಆಗುತ್ತೆ. ಈ ಬೀಟ್ರೋಟ್ ರಸಕ್ಕೆ ನಾನು ಒಂದು ಸ್ಪೂನು ಮೆಹಂದಿ ಪೌಡರ್ನ ಹಾಕೋತಾ ಇದ್ದೀನಿ. ನಾನೇ ಮನೇಲೇ ಮಾಡಿರುವಂಥದ್ದು. ಅದ್ರ ಜೊತೆಗೆ ನಾನು ಒಂದು ಸ್ಪೂನು ಕರಿಬೇವಿನ ಸೊಪ್ಪಿನ ಪೌಡರ್ನ ಹಾಕೋತಾ ಇದ್ದೀನಿ ಎಲೆದ. ಅದನ್ನು ಕೂಡ ನಾನೇ ಮನೇಲಿ ಮಾಡಿರೋದು. ತುಂಬ ಒಳ್ಳೆಯದು ಫ್ರೆಂಡ್ಸ್, ಈ ಹೇರ್ಗೆ ಕರಿಬೇವಿನ ಸೊಪ್ಪಿನ ಎಲೆ ತುಂಬ ಒಳ್ಳೆಯದು. ಯಾವುದೇ ರೀತಿ ವೈಟ್ ಹೇರ್ಗಳು ಬರೋದಿಲ್ಲ ಮತ್ತು ಕೂದಲು ಕೂಡ ಉದುರೋದನ್ನು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಒಂದು ನಾನು 2 ರೂಪಾಯಿಂದು ಬ್ರೂ ಕಾಫಿ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಹಾಕಿದ್ದೀನಿ ಬ್ರೂ ಪೌಡರ್ನ, ಕಾಫಿ ಪೌಡರ್ನ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡಬೇಕು. ಬಿಟ್ಟಾದಮೇಲೆ ಇದನ್ನು ಹೇರ್ಗೆ ಅಪ್ಲೈ ಮಾಡಬೇಕು.
ನಾವಿಲ್ಲಿ ಬೀಟ್ರೋಟ್ ರಸ ಹಾಕಿರೋದ್ರಿಂದ ಹೇರ್ಗೆ ಬ್ರೌನ್ ಕಲರ್ಸ್ ಕೊಡುತ್ತೆ, ತುಂಬ ಶೈನಿಂಗ್ ಆಗಿರುತ್ತೆ ಹೇರು.
ಈ ಮಿಶ್ರಣಕ್ಕೆ ನೀವು ಹುಳಿ ಮೊಸರನ್ನಾದರೂ ಹಾಕೋಬೋದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ನಾವು ಅಂಗಡಿಯಿಂದ ತಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಭಯ ಇರುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಈ ರೀತಿ ಮನೇಲೇ ಮಾಡೋದ್ರಿಂದ ಹೇರ್ ಪ್ಯಾಕ್ನ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ, ಕೂದಲು ಕೂಡ ತುಂಬ ಆರೋಗ್ಯವಾಗಿರುತ್ತೆ ಮತ್ತು ಬಿಳಿ ಕೂದಲುಗಳು ಕೂಡ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹೇರ್ಗೆ ಪೇಸ್ಟ್ನ ಅಪ್ಲೈ ಮಾಡಾದಮೇಲೆ 2 ಅವರ್ಸ್ ಬಿಟ್ಟು ಸ್ನಾನ ಮಾಡಿ ನೋಡಿ, ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಬರುತ್ತೆ.